ಹಾಯ್ ಫ್ರೆಂಡ್ಸ್, ಎಲ್ಲರೂ ಏನು ಮಾಡ್ತಿದ್ದೀರಾ? ನಾನಿವತ್ತೇನೋ ಒಂದು ಗಿಡ ತೋರಿಸ್ತೀನಿ ನೋಡಿ ಹೇಗಿದೆ ಅಂತ. ವಾವ್, ಸೂಪರ್ ಐತೆ. ಯಾ, ಇಲ್ಲಿ ನೋಡಿ, ಇಲ್ಲಿ ಈ ಗಿಡದ ಹೆಸರು ಏನು ಗೊತ್ತಾ? ನೋಡಿ, ಈ ಗಿಡದ ಹೆಸರು ವೆಲ್ವೆಟ್ ಗಿಡ ಅಂತ. ಏನು ಸಖತ್ತಾಗೈತೆ ಅಂದರೆ ಹೂವು ಸೂಪರ್ ಆಗೈತೆ ನೋಡಿ. ಅಲ್ಲೆಲ್ಲ ಐತೆ ನೋಡಿ, ಇಲ್ಲೂ ಐತೆ. ಹಸು ತಿನ್ಕೊಬಿಟ್ಟೈತೆ ನಾನು ಇಲ್ದಾಗ. ಸೂಪರ್ ಗಿಡ ನೋಡಿದ್ದೀರಾ? ಇಲ್ಲೆಲ್ಲ ಹಾಕಿದ್ದೀನಿ ನೋಡಿ. ಇದು ಈ ಥರ ಬೀಜ ಬರುತ್ತೆ, ಈ ಥರ. ಇದನ್ನ ಉದ್ರಿಸಿದ್ರೆ ಗಿಡಗಳು ಬರ್ತವೆ ನೋಡಿ. ಕಾಣಿಸ್ತಾ ಇದೆಯಾ? ದಂಟಿನ ಬೀಜ ಥರ ಐತೆ. ಇದನ್ನ ಈ ಥರ ಉದ್ರಿಸಿದ್ರೆ ಸಾಕು, ಬರ್ತತೆ. ಸಖತ್ತಾಗೈತಪ್ಪ, ನನಗಂತೂ ತುಂಬ ಇಷ್ಟ. ನನಗೆ ಹೂವಿನ ಗಿಡ ಅಂದ್ರೇ ಇಷ್ಟ.